ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ನಡಿಪ ಫೈಲ್
ಸರ್ ಒಂದೇ ನಿಮಿಷ. ಏನಿವತ್ತು ರಾಜ್ಯದ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಸಾಹೇಬರು ಸಿಕ್ಕಿದ್ದಾರೆ. ವಿಶೇಷವಾಗಿ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಅಧಿಕಾರಿಗಳ ಒಂದ್ ರೀತಿ ಪ್ರಗತಿ ಪರಿಶೀಲನೆ ಸಭೆ ನಡೆಸ್ತಾ ಇದ್ದಾರೆ. ಸರ್ ನಮಸ್ತೆ. ಸರ್ ಹೇಳಿ ಸರ್.
ಒಬ್ಬ ಮುಖ್ಯವಾಗಿ ಕುಡಿಯುವ ನೀರು ಸ್ಕೀಮ್ಗಳು ಬಹಳ ದೊಡ್ಡ ಸ್ಕೀಮ್ಗಳು ನಡೀತಾ ಇವೆ ಈ ಕ್ಷೇತ್ರದಲ್ಲಿ. ಹಳ್ಯಾಳ ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಕಾಳಿ ನದಿಯಿಂದ ನೀರು ತಗೊಂಡು ಹೋಗ್ತಾ ಇದ್ದೇವೆ. ಆ ಪ್ರಾಜೆಕ್ಟ್ ಸ್ವಲ್ಪ ವಿಳಂಬ ಆಗಿದೆ. ಹಾಗಾಗಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಕೆಲವು ಅಂತರ್ಗತ ಡಿಪಾರ್ಟ್ಮೆಂಟ್ದಲ್ಲಿ ಕೆಲವು ಸಮಸ್ಯೆಗಳು ಇದ್ದು, ಕೆಲವು ಕಡೆ ಅರಣ್ಯ ಇಲಾಖೆ ಸಹಕಾರ ಬೇಕಾಗಿತ್ತು. ಅದು ಮಾತಾಡಿ ರಿವ್ಯೂ ಮಾಡಿ ಅದಕ್ಕೆ ಮಾರ್ಗದರ್ಶನ ಮಾಡಿದ್ದೇವೆ. ಮತ್ತೊಂದು ಜೋಡಾದಲ್ಲಿ ಒಂದು ಮೂರು ಕೋಟಿ ಪ್ರಾಜೆಕ್ಟ್ ನಡೀತಾ ಇದೆ. ಮತ್ತೊಂದು ಒಂದು ಐವತ್ತು ಕೋಟಿ ಪ್ರಾಜೆಕ್ಟ್ ಮಂಜೂರು ಮಾಡಿದ್ದೇವೆ. ಮತ್ತೊಂದು ರಾಮನಗರ್ ಹಸು ಜಗವ ಪಂಚಾಯತ್ಗೆ ನೀರು ಕೊಡುವ ಬಗ್ಗೆ ಪ್ರಾಜೆಕ್ಟ್ ಮಂಜೂರು ಮಾಡಿ ಅದು ಕಾರ್ಯ ನಡೀತಾ ಇದೆ. ಅಲ್ಲೇ ಸ್ವಲ್ಪ ಕೆಲವು ಸಮಸ್ಯೆಗಳು ಇದ್ದು ಅದಕ್ಕೂ ಒಂದು ಪರಿಹಾರ ಕಂಡು ಹಿಡಿದು ಅದ್ರ ಬಗ್ಗೆನೂ ಯಾವ ಪ್ರಕಾರ ಕ್ರಮ ತಗೊಳ್ಬೇಕಂತ ಹೇಳಿದ್ದೇನೆ. ಹಳ್ಯಾಳ ಪಟ್ಟಣದಲ್ಲಿ, ದಾಂಡೇಲಿ ಪಟ್ಟಣದಲ್ಲಿ ಡ್ರೈನೇಜ್ ಸ್ಕೀಮ್ ನಡೀತಾ ಇದ್ದೇವೆ. ದಾಂಡೇಲಿ ಮೋಸ್ಟ್ಲಿ ಎಲ್ಲ ಡ್ರೈನೇಜ್ ಸ್ಕೀಮ್ ಎಲ್ಲ ಮುಗಿದಿದೆ, ಅಂತಿಮ ಹಂತದಲ್ಲಿದೆ. ಅದೇ ಪ್ರಕಾರ ಹಳ್ಯಾಳದಲ್ಲಿ ಸ್ಕೀಮ್ ನಡೀತಾ ಇದೆ. ಇನ್ನು ಕೆಲವು ಕೆಲಸಗಳು ಆಗಬೇಕಾಗಿದೆ. ಅದು ಇವತ್ತು ಪರಿಶೀಲನೆ ಮಾಡಿದ್ದೇವೆ.
ಲೋಕಸಭಾ ಚುನಾವಣೆ ಒಂದ್ ರೀತಿ ಸಾಕಷ್ಟು ನಿರೀಕ್ಷೆಗೆ ತಕ್ಕಂತೆ ತಮಗೆ ಫಲ ಕೊಟ್ಟಿಲ್ಲ.
ನೋಡಿ, ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದು ಸೋಲುವುದು ನಡೀತದೆ. ಯಾರು ಗೆದ್ರೆ ಯಾರು ಸೋಲ್ತಾನೆ, ಯಾರು ಸೋತ್ರೆ ಯಾರು ಗೆಲ್ತಾನೆ. ಆದ್ರೆ ನಮ್ಮೇನು ಮತದ ಅಂತರ ಆಯ್ತಲ್ಲ, ಅದು ನನಗೆ ಆಶ್ಚರ್ಯನೂ ಆಗ್ತಾ ಇದೆ. ಇನ್ನು ನನಗೆ ಗೊತ್ತಾಗ್ತಾ ಇಲ್ಲ ಇಷ್ಟು ಮತ ನಮ್ಮ ಪಕ್ಷಕ್ಕೆ ಯಾಕೆ ಕಡಿಮೆ ಬಿತ್ತು. ಯಾರೋ ಜನ ನಾವೆಲ್ಲ ಶಾಸಕರು, ಪಕ್ಷದ ಮುಖಂಡರು, ಜನ ಸಂಪರ್ಕದಲ್ಲಿದ್ದೇವೆ, ಜನರ ಜೊತೆ ಸಂಬಂಧ ಇಟ್ಕೊಂಡಿದ್ದೇವೆ. ನಮ್ಮ ಅಭ್ಯರ್ಥಿಯವರು ಒಳ್ಳೆಯವರು ಇದ್ರು, ನಿಂಬಾಳ್ಕರ್ ಬಾಯಿಯವರು. ಹಾಗಾಗಿ ನಾವು ಗೆಲ್ಬೇಕಾಗಿತ್ತು, ನಮ್ಗೆ ವಿಶ್ವಾಸ ಇತ್ತು. ಓಕೆ, ಸೋತರು ಇಷ್ಟು ದೊಡ್ಡ ಮತದ ಅಂತರದಲ್ಲಿ ಸೋಲ್ತೇವೆ ಅಂತ ನಾನು ಕನಸು ಮನಸ್ಸಲ್ಲಿ ನೋಡಿಲ್ಲ. ಇನ್ನೂ ನಾನು ನಂಬುವುದಿಲ್ಲ, ಇನ್ನೂ ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮತ ಎಣಿಕೆ ಆಗಿದೆ, ನಂಬಬೇಕಾಗ್ತದೆ. ಹಾಗಾಗಿ ಇದಕ್ಕೆ ಏನ್ ಕಾರಣ ನನಗೇನು ಅರ್ಥ ಆಗ್ತಾ ಇಲ್ಲ.
ಇನ್ನೊಂದು ಗ್ಯಾರಂಟಿಗಳು ಕೊಟ್ಟಿದ್ದೀರಾ ಜನಪರವಾಗಿ, ವಿಶೇಷವಾಗಿ ಗ್ಯಾರಂಟಿಗಳನ್ನೆಲ್ಲ ಒಂದ್ ಕಡೆ ನಿಮ್ಮಲ್ಲಿರ್ತಕ್ಕಂಥ ಸಚಿವರು ಮತ್ತೆ ಜನಪ್ರತಿನಿಧಿಗಳು ಹೇಳ್ತಾವ್ರೆ, ಗ್ಯಾರಂಟಿನೇ ಸ್ವೀಕಾರ ಮಾಡಿಲ್ಲ ಜನ ಅಂದ್ರೆ, ಲೋಕಸಭಾ ಮತ ಹಾಕಿಲ್ಲ ಅಂದ್ರೆ ಗ್ಯಾರಂಟಿ ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲೇ ಸ್ವಲ್ಪ ನಿನ್ನೆ ಡಿಸ್ಕಷನ್ ಆಗಿದೆ.
ನೋ, ನನ್ನ ಕಡೆ ಯಾರು ಡಿಸ್ಕಸ್ ಮಾಡಿಲ್ಲ. ಗ್ಯಾರಂಟಿಗಳು ಯಾಕೆ ಬಂದ್ ಮಾಡ್ಬೇಕು? ಯಾವ ಐದು ಗ್ಯಾರಂಟಿ ಒಳ್ಳೇದಿವೆ, ಬಡವರ ಪರವಾಗಿದೆ, ಮುಖ್ಯವಾಗಿ ಬಹಳಷ್ಟು ಗ್ಯಾರಂಟಿಗಳು ಮಹಿಳೆಯರ ಪರವಾಗಿವೆ. ಹಾಗಾಗಿ ಓಟ್ ಹಾಕಿದ್ದಾರೆ ಜನ.
ಹೆಚ್ಚು ಓಟು ಬಿಜೆಪಿ ಹೋದು, ಕಡಿಮೆ ಓಟು ನಮ್ಗೆ ಬಿಟ್ಟು. ಹಾಗಾಗಿ ಗ್ಯಾರಂಟಿಗಳು ಬಂದ್ ಮಾಡೋದು, ಇನ್ ಬಂದ್ ಮಾಡೋದು ಆ ವಿಚಾರ ಮಾಡಬಾರ್ದು.
ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆ, ಇದಾಗಬೇಕು ಅಂತ ಹೇಳ್ಬಿಟ್ಟಿದೆ ಇದೆ. ಸತೀಶ್ ಜಾರಕಿಹೊಳಿ ಅವರು ಸಹ ಹೇಳಿದ್ದಾರೆ. ವಿಶೇಷವಾಗಿ ನಿಮ್ಮ ಅಭಿಪ್ರಾಯ ಹೆಂಗ್ ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು?
ನೋಡಪ್ಪ, ನಾ ಇದು ನಿಮ್ ಕಡೆ ಚರ್ಚೆ ಮಾಡೋ ವಿಷಯ ಅಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡೋ ಬಗ್ಗೆ ಯಾವ ವಿಷಯ ಪಕ್ಷ ಮುಂದಿಲ್ಲ, ಕಾಂಗ್ರೆಸ್ ಪಾರ್ಟಿ ಮುಂದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡುವ ಪ್ರಶ್ನೆ ಬರುವುದಿಲ್ಲ.
ಇನ್ನೊಂದು ದಾಂಡೇಲಿಯಲ್ಲಿ ಜಿ ಪ್ಲಸ್ ಟು ಒಂದು ಸಾಕಷ್ಟು ವಿಳಂಬ ಆಗ್ತಾ ಇದೆ ಸರ್. ಫಲಾನುಭವಿಗಳಿಗೆ ಏನಾದ್ರು ಇದೇ ಎಂಟನೇ ತಾರೀಕು ಕೊಡ್ತೀವಿ ಅಂತ ಹೇಳಿ.
ಈಗ ಜಿ ಪ್ಲಸ್ ಟು ಮನೆಗಳಿಗೆ ಕೆಲವು ಮನೆಗಳು ರೆಡಿ ಆಗಿದ್ದಾವೆ, ಅವು ಆದಷ್ಟು ಬೇಗನೆ ಹ್ಯಾಂಡ್ ಓವರ್ ಮಾಡ್ತೇವೆ.
ಇವಿಷ್ಟು ಒಟ್ಟಾರೆ ಶೇಖರೆ ಗೊತ್ತಾಯ್ತಲ್ಲ, ಆ, ಮಾಜಿ ಸಚಿವರು ಮತ್ತು ಶಾಸಕರಾಗಿರ್ತಕ್ಕಂಥ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.